ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. ನೀವು ನೋಡ್ತಾ ಇದ್ದೀರಾ Arun Kumar Edu Tech YouTube channel. So ಈ ಒಂದು ನನ್ನ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ, ಸುಸ್ವಾಗತ. ಸೊ ಇವತ್ತು ವಿಡಿಯೋ ಮಾಡ್ತಾ ಇರೋ ಟಾಪಿಕ್ ಏನಪ್ಪ ಅಂತಂದರೆ, ಸೊ ನವೋದಯ ವಿದ್ಯಾಲಯ ಸಮಿತಿಯವರು ಸೊ ಒಂದು ನೋಟಿಫಿಕೇಷನ್ನ ಬಿಟ್ಟಿದ್ದಾರೆ. So notification for extension of date for online submission of applications for the class sixth. So Jawaharlal Navodaya Vidyalaya ಸಮಿತಿಯವರು ಏನು ಮಾಡಿದ್ದಾರೆ ಅಂತಂತಂದರೆ, ಸೊ 2025-26ನೇ ಸಾಲಿನಲ್ಲಿ ಆರನೇ ತರಗತಿಗೆ, ಸೊ ನಾವೇನು ಅಪ್ಲಿಕೇಶನ್ ಹಾಕ್ತಾಯಿದ್ವಿ ಹುಡುಗರದು, ಸೊ ಆರನೇ ತರಗತಿಗೆ ಸೊ ಅಪ್ಲಿಕೇಶನ್ ಹಾಕಲಿಕ್ಕೆ ಸೊ ವಿದ್ಯಾರ್ಥಿಗಳಿಗೆ so last date submission of application, so online ಅಪ್ಲಿಕೇಶನ್ನ ಅದನ್ನು ಎಕ್ಸ್ಟೆಂಡ್ ಮಾಡಿದ್ದಾರೆ. ಸೊ ಎಲ್ಲಿವರೆಗೂ ಮಾಡಿದ್ದಾರೆ ಅಂತಂದರೆ, ಸೊ 7/10/2024, ಸೊ 7/10/2024ರವರೆಗೂ ಸೊ ಏನು ಮಾಡಿದ್ದಾರೆ, ಸೊ ಡೇಟನ್ನು ಎಕ್ಸ್ಟೆಂಡ್ ಮಾಡಿದ್ದಾರೆ. ಸೊ ನೀವೇನು ಮಾಡ್ಬೋದು, ಯಾರಾದರೂ ನಿಮ್ಮ ಮಕ್ಕಳು ಯಾರಾದರೂ ಇದೆ ಅಂತಂದರೆ, ಅಥವಾ ಸೊ ಯಾರಾದರೂ ವಿದ್ಯಾರ್ಥಿಗಳು ನವೋದಯ ಓದಲಿಕ್ಕೆ ಇಚ್ಛೆ ಪಡ್ತಿದ್ರೆ, ಸೊ ಅಂಥ ಒಂದು ವಿದ್ಯಾರ್ಥಿಗಳಿಗೆ 7/10/2024ರವರೆಗೂ ಎಕ್ಸ್ಟೆಂಡ್ ಮಾಡಿದಾರಂತೆ ನೀವು ಇನ್ಫಾರ್ಮೇಷನ್ನ ಕೊಡ್ಬೋದು. So for due to administrative reasons ಅಂತ ಕೊಟ್ಟಿದ್ದಾರೆ. ಸೊ ಅದಕ್ಕೆ ನಾವೇನು ಮಾಡಬೇಕು? The candidates may apply free of cost by visiting the Navodaya websites. So Navodaya ವೆಬ್ಸೈಟ್ಗೆ ವಿಸಿಟ್ ಕೊಟ್ಟು ಸೊ ನೀವು ಅಲ್ಲಿ ಅಪ್ಲಿಕೇಶನ್ನ ಹಾಕ್ಬೋದು ಅಂತ ಹೇಳಿದ್ದಾರೆ. So https://navodaya.government.in ಅಥವಾ cbseitms.rcil.government.in/nvs/ ಅಂತ ಇದೆ. ಸೊ ಈ ಎರಡು ವೆಬ್ಸೈಟ್ಗಳಲ್ಲಿ ನಾವು ವಿಸಿಟ್ನ ಮಾಡಿ ಸೊ ಫ್ರೀ ಆಫ್ ಕಾಸ್ಟಲ್ಲಿ ನಾವು ಅಪ್ಲಿಕೇಶನ್ನ ಸಬ್ಮಿಟ್ ಮಾಡ್ಬೋದು ಅಂತ ಹೇಳಿದ್ದಾರೆ. The correction of windows for making the modification of in online application forms by registered candidates in field gender, category, area, disability and medium of examination will remain open for 2 days after the last date of submission of online application ಅಂತ ಹೇಳಿದ್ದಾರೆ. ಸೊ ಅಂದರೆ ನಾವು ಅಪ್ಲಿಕೇಶನ್ ಹಾಕಿದ ನಂತರನೂ ಕೂಡ 2 ದಿನ ನಮಗೆ ಟೈಮ್ ಇರುತ್ತೆ ಫಾರ್ ಕರೆಕ್ಷನ್ ಮಾಡಲಿಕ್ಕೆ. ಸೊ ಜೆಂಡರ್ ಆಗಿರ್ಬೋದು, ಕೆಟಗರಿ ಆಗಿರ್ಬೋದು, ಸೊ ಅದೇ ರೀತಿ ಏರಿಯಾ ಆಗಿರ್ಬೋದು, ಡಿಸಬಿಲಿಟಿ ಆಗಿರ್ಬೋದು, ಅಥವಾ ಮೀಡಿಯಮ್ ಆಫ್ ಎಕ್ಸಾಮಿನೇಷನ್. ಸೊ ಇವನ್ನೆಲ್ಲ ನಮಗೆ ಕರೆಕ್ಷನ್ ಮಾಡಲಿಕ್ಕೆ ಸೊ ಅರ್ಜಿಯನ್ನು ಸಲ್ಲಿಸಿದ ನಂತರ after the last date of submission of online application ಅಂತ ಕೊಟ್ಟಿದ್ದಾರೆ. ಸೊ ಅಪ್ಲಿಕೇಶನ್ 7/10/2024ಕ್ಕೆ ಮುಗಿಯುತ್ತೆ. ಸೊ ಅದಾದ ನಂತರ 2 ದಿನ ನಮಗೆ ಕರೆಕ್ಷನ್ಗೆ ಟೈಮ್ ಇದೆ ಅಂತ ಹೇಳಿದ್ದಾರೆ. ಸೊ ಕರೆಕ್ಷನ್ ಮಾಡೋದೆಲ್ಲ ಬೇಕಾಗಿಲ್ಲ. ಸೊ ನೀವೇನು ಮಾಡ್ಬೋದು, 7ನೇ ತಾರೀಕುವರೆಗೂ ಲಾಸ್ಟ್ ಡೇಟ್ ಇದೆ. ಸೊ ಅಷ್ಟರಲ್ಲೇ ಕರೆಕ್ಟಾಗಿ ಅಪ್ಲಿಕೇಶನ್ಸ್ನ ಹಾಕ್ಕೊಳ್ಳಿ, ಓಕೆನಾ? ಸೊ ಯಾರ್ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನವೋದಯ ವಿದ್ಯಾರ್ಥಿಗಳು ಯಾರ್ಯಾರಿದ್ದಾರೆ, ಸೊ ಅವರಿಗೂ ಕೂಡ ಶೇರ್ನ ಮಾಡಿ. Thank you.